ಹೌದು, ಯಲಹಂಕ ವಲಯ ವ್ಯಾಪ್ತಿಯಲ್ಲಿ ಮುಖ್ಯ ಆಯುಕ್ತರ ನಡೆ ವಲಯದ ಕಡೆ ಕಾರ್ಯಕ್ರಮದ ಭಾಗವಾಗಿ ಮಿನಿ ವಿಧಾನಸೌಧದ ಪಾಲಿಕೆ ಸಭಾಂಗಣದಲ್ಲಿ ಇಂದು ಸಾರ್ವಜನಿಕರೊಂದಿಗೆ ಅಹವಾಲುಗಳನ್ನು ಸ್ವೀಕರಿಸುವ ವೇಳೆ ಮಾತನಾಡಿದ ಅವರು, ಯಲಹಂಕ ವಲಯ ವ್ಯಾಪ್ತಿಯಲ್ಲಿ ಕಸ ಸಂಗ್ರಹಿಸಲು 50 ಆಟೋ ಟಿಪ್ಪರ್ಗಳು ಹಾಗೂ 7 ಕಂಪ್ಯಾಕ್ಟರ್ಗಳನ್ನು ಹೆಚ್ಚುವರಿಯಾಗಿ ನೀಡಲಾಗುತ್ತೆ ಅಂತ ತಿಳಿಸಿದರು. ಹಾಗೂ ಯಲಹಂಕ ವಲಯ ವ್ಯಾಪ್ತಿಯಲ್ಲಿ ಪ್ರಾಣಿಗಳ ಚಿಕಿತ್ಸೆಗಾಗಿ ದೊಡ್ಡ ಬೆಟ್ಟಹಳ್ಳಿ ಪಶು ಚಿಕಿತ್ಸಾಲಯಕ್ಕಾಗಿ ಜಾಗವನ್ನು ಮೀಸಲಿರಿಸಿದ್ದು, ಚಿಕಿತ್ಸಾಲಯಕ್ಕಾಗಿ ಅಗತ್ಯ ಕಾಮಗಾರಿಯನ್ನ ಕೈಗೊಂಡು ಶೀಘ್ರವಾಗಿ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಪಶು ಚಿಕಿತ್ಸಾಲಯವನ್ನು ಪ್ರಾರಂಭಿಸಲು ತಿಳಿಸಿದರು. ಕಾರ್ಯಕ್ರಮದ ದೃಶ್ಯಗಳನ್ನ ನೋಡೋಣ ಬನ್ನಿ. ಸ್ಥಳೀಯ ಸಮಸ್ಯೆಗಳನ್ನು ನಿವಾರಿಸುವ ಉದ್ದೇಶದಿಂದ ತಿಂಗಳಿಗೊಮ್ಮೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘಗಳ ಜೊತೆಯಲ್ಲಿ ಸಭೆ ನಡೆಸಿ ಸ್ಥಳೀಯವಾಗಿ ಇರುವಂತಹ ಸಮಸ್ಯೆಗಳನ್ನು ಶೀಘ್ರವಾಗಿ ಇತ್ಯರ್ಥಪಡಿಸಿಕೊಳ್ಳಿ ಎಂದು ಕಾರ್ಯಪಾಲಕ ಅಭಿಯಂತರರಿಗೆ ಸೂಚನೆ ನೀಡಿದರು. ಜೊತೆಗೆ ಸ್ವಚ್ಛತಾ ಕಾರ್ಯವನ್ನು ನಿರಂತರವಾಗಿ ಮಾಡಲು ಇದೇ ವೇಳೆ ಸೂಚನೆ ಕೊಟ್ಟರು. ಯಲಹಂಕ ರೈಲ್ವೆ ಸ್ಟೇಷನ್ ಬಳಿಯ ಕೆಳ ಸೇತುವೆ ಕಾಮಗಾರಿಯು ಭೂಸ್ವಾಧೀನ ಪ್ರಕ್ರಿಯೆಯ ಪರಿಣಾಮ ಪೂರ್ಣಗೊಂಡಿರುವುದಿಲ್ಲ. ಈ ಸಂಬಂಧವಾಗಿ ಅಗತ್ಯ ಜಾಗವನ್ನ ಭೂ ಸ್ವಾಧೀನಪಡಿಸಿಕೊಂಡು ಕಾಲಮಿತಿಯ ಒಳಗಾಗಿ ರೈಲ್ವೆ ಕೆಳ ಸೇತುವೆ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಧ್ಯಮಗಳ ಜೊತೆಯಲ್ಲಿ ಮಾತನಾಡಿ, ಸಾರ್ವಜನಿಕರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೇವೆ. ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ 15 ದೂರುಗಳು ಬಂದಿದೆ. ಕೆಲವೊಂದು ಕಡೆ ಕಸ ತೆಗಿತಾ ಇಲ್ಲ ಅನ್ನುವಂತಹ ಸಮಸ್ಯೆಗಳು ಇದೆ. ಅದಕ್ಕಾಗಿಯೇ ಒಂದೊಂದು ವಾರ್ಡ್ನಲ್ಲಿ ತಂಡಗಳನ್ನ ತಯಾರು ಮಾಡಿ ಕೆಲಸವನ್ನ ಮಾಡಿಸ್ತೇವೆ. ಹೊಸ ದೂರುಗಳನ್ನ ಹೆಚ್ಚಾಗಿ ತೆಗೆದುಕೊಳ್ತಾ ಇದ್ದೀವಿ. ಹಳೆ ದೂರುಗಳು ಒಂದಷ್ಟು ಇದೆ. ಸಾಧಾರಣವಾಗಿ ರೋಡ್ಗಳನ್ನ ಅಗೆಯುವಾಗ ಕೆಲವೊಂದು ಸಾಫ್ಟ್ವೇರ್ಗಳನ್ನ ಬಳಸಲಾಗುತ್ತೆ. ಅದನ್ನ ಬಳಸಿಲ್ಲ ಅಂದ್ರೆ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತೇವೆ ಅಂತ ಮಾತನಾಡಿದ್ರು.
15 ದೂರುಗಳು ಇಷ್ಟವರೆಗೆ ಬಂದಿದೆ. ಸೊ ಹೋಪ್ಫುಲಿ ಸಮಸ್ಯೆಗಳು ಸ್ವಲ್ಪ ಸುಮಾರು ಸಾಧಾರಣವಾಗಿದೆ. ಏನಂತ ಹೇಳಿಬಿಟ್ರೆ ಕಸ ತೆಗಿತಾ ಇಲ್ಲ ಅಥವಾ ಡ್ರೈನ್ ಸಿಲ್ಟೇಷನ್ ಸರಿಯಾಗಿ ಆಗ್ತಾ ಇಲ್ಲ ಅಥವಾ ಇದನ್ನು ಅದಕ್ಕೆ ನಾವು ನಿರ್ದೇಶನ ಮಾಡಿದ್ದೇವೆ. ಒಂದು ಗ್ಯಾಂಗ್ ಮುಖಾಂತರ ಕಂಬೈನ್ಡ್ ಆಗಿ ಒಂದೊಂದು ವಾರ್ಡ್ನಲ್ಲಿ ಸ್ವಲ್ಪ ಅದು ಮಾಡಿದರೆ ಸ್ವಲ್ಪ ಬೇಗನೆ ಕೆಲಸ ಆಗ್ತದೆ, ಒಳ್ಳೆ ಕೆಲಸ ಕಾಣ್ತದೆ.
ಸರ್, ಈಗ ಹಿಂದಿನ ಟೈಮಲ್ಲಿ ತುಷಾರ್ ಗಿರಿನಾಥ್ ಇದ್ದಂಥ ಸಂದರ್ಭದಲ್ಲಿ ಕೂಡ ಈ ಕಾರ್ಯಕ್ರಮ ಮಾಡಿದ್ರು. ಆಗಲೂ ಸಾಕಷ್ಟು ದೂರುಗಳು ಬಂದಿತ್ತು. ಅದನ್ನ ಮುಂದುವರಿಸ್ತಾ ಇದ್ರೆ ಇದು ಹೊಸ ದೂರುಗಳನ್ನ ತಗೋತಾ ಇದ್ರೆ?
ಅವ್ರದ್ದೇ ಏನು ಹೊಸ ದೂರುಗಳಿಗೆ ತಗೊಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಅದು ಹಳೆ ದೂರುಗಳನ್ನ ಬಹುಶಃ ಬಹುತೇಕ ಸ್ವಲ್ಪ ಅದರ ಬಗ್ಗೆ ಕ್ರಮ ತಗೊಂಡಿರಬಹುದು ಅಥವಾ ತಗೊಳ್ತಾ ಇದ್ದಾರೆ. ಆದರೆ ಇದು ಹೊಸದಾಗಿ ಬರ್ತಾ ಇರ್ತಕ್ಕಂಥ ಕೆಲಸಗಳು ಕೆಲವು ಯಾವುದು ಈಗ ರಿಪೀಟ್ ಬರ್ತಾ ಇಲ್ಲ, ಅದಕ್ಕೆ ನಾವು ನೋಡಬೇಕು.
ಸರ್, ಈಗ ಒಂದಷ್ಟು ಕಡೆಗಳಲ್ಲಿ ರಸ್ತೆನ ಅಗೀತಾ ಇದ್ರು ಹೊಸದಾಗಿ ಟಾರ್ ಹಾಕಿರೋದಕ್ಕೆ. ಅವ್ರು ಕೂಡ ಈಗ ಮುಂಚಿತವಾಗಿ ಹಣ ಪಾವತಿ ಮಾಡಿ, ಅಗಿಬೇಕಾದ್ರೆ ಅನುಮತಿ ತಗೊಳ್ಳೋಗ್ಲೇ ಹಣ ಪಾವತಿ ಮಾಡಬೇಕು ಅಂತ ಆದೇಶ ಮಾಡ್ತಾ ಇದ್ದೀರಾ, ಸೂಚನೆ ಕೊಡ್ತಾ ಇದ್ದೀರಾ PWSSB ಅವರಲ್ಲಿ?
ಅದು ಯೂಶುವಲ್ ಸರ್, ಸಾಧಾರಣವಾಗಿ ಅದೇ ಮಾಡ್ತಾ ಇದ್ದೀವಿ ನಾವು. ಎಲ್ಲೆಲ್ಲಿ ನಾವು ರೋಡ್ ಅಗಿಬೇಕಾದ್ರೆ ಒಂದು ಸಾಫ್ಟ್ವೇರ್ಸ್ ಇದೆ, ಅದನ್ನೇ ಉಪಯೋಗ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ಕೆಲವು ಅನಿವಾರ್ಯ ಕಾರಣದಿಂದ BWSSB ಅವರು ಎಲ್ಲಿ ಮ್ಯಾನ್ ಹೋಲ್ ಅದು ಲೀಕ್ ಆಗ್ತಾ ಇದೆ ಅಥವಾ ನೀರಿನ ಲೀಕೇಜ್ ಆಗ್ತಾ ಇದೆ, ಅವರಿಗೆ ಪರ್ಮಿಷನ್ ತೊಗೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ವಿಶೇಷವಾಗಿ ಅವರು ಕ್ರಮ ತಗೊಳ್ತಾರೆ. ಅದು ಬಿಟ್ಟು ಬೇರೆ ಎಲ್ಲಿಯಾದರೂ ಕೆಲಸ ಈ ಥರ ಮಾಡ್ತಾಯಿದ್ರೆ ಖಂಡಿತ ಕೇಸ್ ಹಾಕ್ತೇವೆ ನಾವು.
ಈ ವೇಳೆ ವಲಯ ಆಯುಕ್ತರಾದ ಕರಿಗೌಡ, ಜಂಟಿ ಆಯುಕ್ತರಾದ ಮೊಹಮ್ಮದ್ ನಹೀಂ ಮೋಮಿನ್, ಉಪ ಆಯುಕ್ತರಾದಂತಹ ಮಮತಾ, ಮುಖ್ಯ ಅಭಿಯಂತರರಾದಂತಹ ರಂಗನಾಥ್, ಬಿಬಿಎಂಪಿ, ಜಲಮಂಡಳಿ, ಬೆಸ್ಕಾಂ ಸೇರಿದಂತೆ ಇನ್ನಿತರೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಉಪಸ್ಥಿತರಿದ್ದರು.